ಕುರಿಗಳು ಜೀವ ಪಡೆಯಬೇಕೆಂಬುದೇ ಆತನು ಈ ಭೂಮಿಗೆ ಬಂದ ಉದ್ದೇಶವಾಗಿತ್ತು.
이 땅에 오신 목적은 양으로 하여금 생명을 얻게 하기 위해서 왔다고 하셨는데, 생명을 얻게 하기 위해서 이 땅에 오셔서 가르쳐 주신 생명의 진리가 인자의 살을 먹지 아니하고 인자의 피를 마시지 아니하면 너희 안에 생명이 없느니라.
ಯೇಸು ಈ ಭೂಮಿಗೆ ಬಂದು ನಮಗೆ, ನೀವು ಮನುಷ್ಯಕುಮಾರನ ಮಾಂಸವನ್ನು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ ಎಂದು ಹೇಳುತ್ತಾ ಜೀವದ ಸತ್ಯವನ್ನು ಕಲಿಸಿದರು.
인자의 살을 먹고 인자의 피를 마시면 영생을 얻겠다고 하니까 유대인들이 뭐라고 했습니까?
ಮನುಷ್ಯಕುಮಾರನ ಮಾಂಸವನ್ನು ತಿಂದು ಅವರ ರಕ್ತವನ್ನು ಕುಡಿಯುವವನು ನಿತ್ಯಜೀವವನ್ನು ಹೊಂದಿದ್ದಾನೆ ಎಂದು ಅವರು ಹೇಳಿದಾಗ ಯೆಹೂದ್ಯರು ಏನೆಂದು ಹೇಳಿದರು?
그들의 어떤 견해와 지식으로서는 이해가 되지 않는 연고로 인해서 다투어 가로되 이 사람이 어찌 능히 자기의 살을 우리에게 주어 먹게 할 수 있겠느냐.
ತಮ್ಮದೇ ಆದ ದೃಷ್ಟಿಕೋನಗಳು ಮತ್ತು ಜ್ಞಾನದಿಂದ ಅವರು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ಇವನು ತನ್ನ ಮಾಂಸವನ್ನು ನಮಗೆ ಹೇಗೆ ತಿನ್ನುವುದಕ್ಕೆ ಕೊಟ್ಟಾನು ಎಂದು ವಾದಿಸಿದರು. ಆದ ಕಾರಣ ಯೇಸು ಮತ್ತಾಯನು ಅಧ್ಯಾಯ ಇಪ್ಪತ್ತಾರರಲ್ಲಿ ಉತ್ತರವನ್ನು ಕೊಟ್ಟರು ಅಲ್ಲವೇ?
그래서 예수님께서 거기에 대한 답을 마태복음 이십육 장에서 주셨죠.
ಪಸ್ಕದ ರೊಟ್ಟಿ ಯಾರ ಮಾಂಸವನ್ನು ಸೂಚಿಸುತ್ತದೆ?
유월절 떡은 누구의 살이라고요?
ಅದು ಯೇಸುವಿನ ಮಾಂಸವಾಗಿದೆ. ಪಸ್ಕದ ದ್ರಾಕ್ಷಾರಸವು ಏನನ್ನು ಸೂಚಿಸುತ್ತದೆ?
예수님의 살이요. 유월절의 포도주는 예수님의 피로서 우리에게 주시면서 내 살을 먹고 내 피를 마시는 자는 뭘 얻게 됐다고 했습니까?
ಯೇಸು ಅದನ್ನು ತನ್ನ ರಕ್ತವಾಗಿ ನಮಗೆ ಕೊಟ್ಟರು. ಮತ್ತು ಅವರು ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ಏನನ್ನು ಹೊಂದಿದ್ದಾನೆ? ನಿತ್ಯಜೀವವನ್ನು ಹೊಂದಿದ್ದಾನೆ ಎಂದು ಹೇಳಿದರು.
영생을 얻게 될 것이다 했습니다. 자, 이것을 가르쳐 주러 이천 년 전에 이 땅에 오신 그분이 온 이스라엘 백성들이 기다려왔던 누구였습니까?
ಎಲ್ಲಾ ಇಸ್ರಾಯೇಲ್ಯರು ಕಾಯುತ್ತಿದ್ದ ಎರಡು ಸಾವಿರ ವರ್ಷಗಳ ಹಿಂದೆ ಈ ಭೂಮಿಗೆ ಬಂದು ನಮಗೆ ಇದನ್ನು ಕಲಿಸಿದವರು ಯಾರು? ಮೆಸ್ಸೀಯನಾಗಿದ್ದನು.
메시아였습니다.
ಈ ಕಾಲದಲ್ಲೂ ಸಹ ಲೋಕದ ಎಲ್ಲಾ ಜನರು ಯೇಸುವಿನ ಎರಡನೆಯ ಬರುವಿಕೆಗಾಗಿ ಕುತೂಹಲದಿಂದ ಕಾಯುತ್ತಿದ್ದಾರೆ.
오늘날 이 시대에도 이 세상 모든 사람들이 예수의 재림을 사모하고 기다리고 있습니다. 모든 기독교인들이 사모하고 기다렸던 그 메시아 역시도 히브리 구 장의 예언을 통해서 바라보게 된다면 반드시 유월절 떡과 포도주로서 영생을 얻게 하는 이와 같은 그 가르침을 가지고 오셔야 되겠습니다.
ಇಬ್ರಿಯರಿಗೆ ಅಧ್ಯಾಯ ಒಂಬತ್ತರಲ್ಲಿರುವ ಪ್ರವಾದನೆಯ ಪ್ರಕಾರ ಎಲ್ಲಾ ಕ್ರೈಸ್ತರು ಹಂಬಲಿಸುತ್ತಿರುವ ಮೆಸ್ಸೀಯನು ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸದ ಮೂಲಕ ನಿತ್ಯಜೀವವನ್ನು ಸ್ವೀಕರಿಸುವರು ಎಂಬ ಬೋಧನೆಯೊಂದಿಗೆ ಬರಬೇಕು.